ಅಂತ ಬೇಸರ ಸಂಗತಿ. ಒಂದು ಸರ್ಕಾರ ಜನಪರವಾದ ಒಂದು ಯೋಜನೆಗಳನ್ನು ಕೊಟ್ಟಾಗ ಆ ಯೋಜನೆಯನ್ನ ಕೇವಲ ರಾಜ್ಯದಲ್ಲಿ ಮಾತ್ರವಲ್ಲ, ದೇಶದಾದ್ಯಂತ ಎಲ್ಲ ಸರ್ಕಾರಗಳು ಮೆಚ್ಚಿಕೊಂಡು ತನ್ನ ಮುಂದಿನ ಚುನಾವಣೆಗೆ ಅದನ್ನೇ ಪ್ರಣಾಳಿಕೆಯಾಗಿ ನಾವು ಕೂಡ ಇಂಥದ್ದೇ ಯೋಜನೆಗಳನ್ನು ಕೊಡ್ತೇವೆ ಅಂತ ಬಳಸಿಕೊಂಡಾಗ ಇಡೀ ವಿಶ್ವದಲ್ಲಿ ಈ ದೇಶದ ಪ್ರಧಾನಿಗಳು ಮತ್ತು ಇತರ ರಾಜಕೀಯ ವ್ಯಕ್ತಿಗಳು ಹೋದಾಗ ನಿಮ್ಮ ರಾಜ್ಯದ ಇಂಥ ಯೋಜನೆಗಳು ಅದ್ಭುತ ಅಂತ ವಿಶ್ವದಲ್ಲೇ ಕೂಡ ಅದಕ್ಕೆ ಮೆಚ್ಚುಗೆ ಪಡೆದಾಗ, ಒಂದು karkala ವಿಧಾನಸಭಾ ಕ್ಷೇತ್ರದ ಒಂದು ಬೋಳದ ಗ್ರಾಮದಲ್ಲಿ ಪಂಚಾಯತ್ ಸದಸ್ಯರುಗಳು ಇಂಥ ಯೋಜನೆಯನ್ನ ನಾವು ಅನುಷ್ಠಾನ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಅದ್ರ ವಿರುದ್ಧ ಮಾತಾಡ್ತಾರಂತಾದ್ರೆ ಅದರಷ್ಟು ಒಂದು ನಾಚಿಕೆಗೇಡು ಮತ್ತು ಬೇಸರದ ಸಂಗತಿ ಯಾವುದಿಲ್ಲ. ಸರ್ಕಾರ ಯಾರೇ ಬರಲಿ ಆ ಯೋಜನೆಯನ್ನ ಜಾರಿ ಮಾಡುವುದು ಯಾಕೆ ಹೇಳಿದ್ರೆ ಬಡ ಜನರ ಬದುಕಿಗೆ ಅನುಕೂಲ ಆಗ್ಬೇಕು ಅಂತ. ಆ ಅನುಕೂಲವಾದಂತಹ ಒಂದು ಯೋಜನೆಯನ್ನ ಸರ್ಕಾರ ಜಾರಿ ತಂದಾಗ ಅದು ಜನರಿಗೆ ತಲುಪಿದಾಗ ಜನರು ಏನು ನಮ್ಮ ಪರವಾಗಿದ್ದಾರೆ, ನಮ್ಮ ಸರ್ಕಾರದ ಪರವಾಗಿದ್ದಾರೆ ಅನ್ನುವಂಥ ಒಂದು ಆಲೋಚನೆ ನಿಮ್ಮ ಮನಸ್ಸಿಗೆ ಬಂದು ಇಂತಹ ಒಂದು ಕೆಟ್ಟ ಆಲೋಚನೆ ನಿಮ್ಮ ಮನಸ್ಸಿನಲ್ಲಿ ಬರಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಭಾವಿಸ್ತೇನೆ. ಬಂಧುಗಳೇ, ಬೋಳಾ ಪಂಚಾಯತ್ನ ಬಗ್ಗೆ ನಮ್ಗೆ ಹೆಮ್ಮೆ ಇತ್ತು. ಅನೇಕ ಹಿರಿಯರು ಈ ಭಾಗದಿಂದ ಈ ನಾಡಿಗೆ ಕೊಡುಗೆಯನ್ನ ಕೊಟ್ಟಿದ ಇದ್ದಾರೆ. ಹಾಗಾಗಿ ನಮ್ಗೆ ಈ ಬೋಳದ ಕ್ಷೇತ್ರದ ಬಗ್ಗೆ, ಇಲ್ಲಿರುವ ಧಾರ್ಮಿಕ ಕ್ಷೇತ್ರದ ಬಗ್ಗೆ, ಇಲ್ಲಿ ಎಲ್ಲರ ಬಗ್ಗೆ ನಮ್ಗೆ ಅತೀವ ಪ್ರೀತಿ ಇದೆ, ನಂಬಿಕೆ ಇದೆ. ಆದ್ರೆ ಒಬ್ಬ ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ಯಾರನ್ನ ವಿಶ್ವವೇ ಇವತ್ತು ಮೆಚ್ಚುವಂತ ಒಬ್ಬ ವ್ಯಕ್ತಿ, ಅದು ಮಹಾತ್ಮ ಗಾಂಧಿ ಅವರಿದ್ದಾರೆ. ಅವರನ್ನು ಕೊಂದ ಗೋಡ್ಸೆಯ ಹೆಸರಿನಲ್ಲಿ ಒಂದು ನಾಮಫಲಕವನ್ನ ಯಾವಾಗ ಬೋಳದಲ್ಲಿ ಅಳವಡಿಸಿದ್ರು ಬಿಜೆಪಿ ಆಡಳಿತ ಸಂದರ್ಭದಲ್ಲಿ, ಅದು ಇಡೀ ಕ್ಷೇತ್ರಕ್ಕೆ ಒಂದು ಕೆಟ್ಟ ಸಂದೇಶವನ್ನ ನೀಡಿತ್ತು. ಅದರ ಜೊತೆಯಲ್ಲಿ ಇದು ಇಡೀ ದೇಶಕ್ಕೆ ಒಂದು ಕೆಟ್ಟ ಸಂದೇಶವನ್ನ, ಯಾಕಂದ್ರೆ ಒಂದು ಪಂಚಾಯತ್ನಲ್ಲಿ ಒಬ್ಬ ನಾಥೂರಾಮ್ ಗೋಡ್ಸೆ ಎನ್ನುವ ಕೊಲೆಗಡಕನ, ಗಾಂಧೀಜಿಯನ್ನು ಕೊಂದವನ ಹೆಸರನ್ನ ರಸ್ತೆಗೆ ಇಟ್ಟಾಗ ಅದು ನೀವು ಪಂಚಾಯತ್ನಿಂದ ಖಂಡಿಸದೇ ಇರುವಂತದ್ದು ಅದು ನಿಮ್ಮ ಮೊದಲ ತಪ್ಪು ಅಂತ ನಾನು ಭಾವಿಸ್ತೇನೆ. ಅದು ನಿಮ್ಮ ತಪ್ಪು ಮಾತ್ರ ಅಲ್ಲ, ನೀವು ಅದನ್ನ ಪಾಪ ಅಂತ ನಾನು ಭಾವಿಸ್ತೇನೆ. ಯಾಕೆಳಿದ್ರೆ ರಾಷ್ಟ್ರಪಿತವನ್ನ ಇಡೀ ವಿಶ್ವವೇ ಮೆಚ್ಚಿದೆ. ಅಂತವರನ್ನ ಕೊಂದವ ಗೋಡ್ಸೆಯ ಹೆಸರನ್ನ ನಾವು ಈ ರಸ್ತೆಗೆ ಇಟ್ಟಾಗ ಬೋಳ ಪಂಚಾಯತ್ನವರು ಯಾವುದೇ ಆಕ್ಷನ್ ತಗೊಳ್ಳದೆ ಸುಮ್ಮನಿದ್ರಲ್ಲ, ನಿಮ್ಮ ಮೌನ ಅದು ನೀವು ನಿಜವಾಗಿಯೂ ನಮ್ಮ ಕ್ಷೇತ್ರಕ್ಕೆ ಮಾಡಿದ ಅಪಮಾನ ಅಂತ ನಾನು ಭಾವಿಸ್ತೇನೆ. ಮೊನ್ನೆ ಪಂಚಾಯತ್ನಲ್ಲಿ ಪಂಚಾಯತ್ನ ಸದಸ್ಯರು ತಾವೆಲ್ಲರೂ ಕೂಡ ನಾವು ಈ ಯೋಜನೆಯನ್ನ ಜಾರಿ ಮಾಡ್ಲಿಕ್ಕೆ ಬಿಡುವುದಿಲ್ಲ, ನಾವು ಅದನ್ನ ನಿರ್ಲಕ್ಷ್ಯ ಮಾಡ್ತೇವೆ, ಅದನ್ನ ತಡಿತೇವೆ ಅನ್ನುವಂತ ಮಾತನ್ನ ತಾವು ಹೇಳಿದ್ರಿ. ಇದು ನಿಮ್ಮ ಮೂರ್ಖತನವೋ, ಇದು ನಿಮ್ಮ ಉದ್ದಟತನವೋ ಅನ್ನುವಂಥದ್ದು ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕೆ ಹೇಳಿದ್ರೆ ಈ ಯೋಜನೆ ಅತ್ಯಂತ ಪರಿಣಾಮಕಾರಿಯಾಗಿ ಜನರಿಗೆ ತಲುಪಿದೆ ಅನ್ನುವಂಥದ್ದು ಮತ್ತು ಯಶಸ್ವಿಯಾಗಿದೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಕೂಡ ನಿಜವಾಗಿಯೂ ಹೆಮ್ಮೆ ಇದೆ. ಇವತ್ತು karkala ತಾಲೂಕಿನಲ್ಲಿ ಸುಮಾರು 29,000 ಕುಟುಂಬಗಳು ಆ ಯೋಜನೆ ಅಡಿಯಲ್ಲಿ ಅಕ್ಕಿಯನ್ನ ಪಡೆದುಕೊಳ್ತಾ ಇದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 29,000 ಕುಟುಂಬಗಳು ಆ ಯೋಜನೆಯನ್ನ ಪಡೆದುಕೊಳ್ತಾ ಇದೆ. ಸುಮಾರು 37,000 ಮಹಿಳೆಯರು ಕಾರ್ಕಳದಲ್ಲಿ ಗೃಹಲಕ್ಷ್ಮಿಯ ಮೂಲಕ ತಿಂಗಳಿಗೆ 2,000 ಹಣವನ್ನ ಪಡಿತಾ ಇದ್ದಾರೆ. ಸುಮಾರು 35,000ಕ್ಕೂ ಹೆಚ್ಚು ಮನೆಗಳು ಗೃಹ ಜ್ಯೋತಿಯ ಮೂಲಕ ಉಚಿತ ವಿದ್ಯುತ್ ಅನ್ನ ಪಡಿತಾ ಇದೆ. ಅದರ ಜೊತೆಯಲ್ಲಿ ಸುಮಾರು 400ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು 75 ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನ, ಯುವ ನಿಧಿಯ ಮೂಲಕ ವಿದ್ಯಾರ್ಥಿ ವೇತನವನ್ನ ಪಡಿತಾ ಇದ್ದಾರೆ. ಅದರ ಜೊತೆಯಲ್ಲಿ ಸ್ತ್ರೀಯರಿಗೆ ಕೊಟ್ಟಿರುವ ಉಚಿತ ಸರ್ಕಾರಿ ಬಸ್ ಇಡೀ ರಾಜ್ಯದಲ್ಲಿ 500 ಕೋಟಿ ಪ್ರಯಾಣವನ್ನು ಬೆಳೆಸಿದ ಒಂದು ಅತಿ ದೊಡ್ಡ ಹೆಗ್ಗಳಿಕೆ ಪಾತ್ರ ಆಗಿರ್ತಕ್ಕಂಥ ಆ ಉಚಿತ ಬಸ್ನ ಯೋಜನೆಯನ್ನ ಅವರು ಪಡ್ಕೊಂಡಿದ್ದಾರೆ. ಇವತ್ತು ನಾನು ಬೋಳ ಪಂಚಾಯತ್ ಸದಸ್ಯರಿಗೆ ಮತ್ತು ಆಡಳಿತದವರಿಗೆ ನಿಮಗೆ ನಾನು ಕೇಳಿ ಬಯಸ್ತೇನೆ, ತಾವಿಲ್ಲಿ ಒಳಗೆ ಕುತ್ಕೊಂಡಿದ್ದೀರಿ ಸದಸ್ಯರು, ಇಷ್ಟು ದೊಡ್ಡ ಯೋಜನೆಯನ್ನ ನಿಮ್ಮ ಜೀವನದಲ್ಲಿ ಅದನ್ನ ತಡಿಲಿಕ್ಕೆ ನಿಮ್ಮಿಂದ ಸಾಧ್ಯ ಇದೆಯಾ? ನಿಮ್ಮಿಂದ ತಡಿಲಿಕ್ಕೆ ಸಾಧ್ಯ ಇದೆಯಾ? ನಿಮ್ಗೆ ತಾಕತ್ತು, ನಿಮ್ಗೆ ಮಾನ ಮರ್ಯಾದೆ ಇದ್ರೆ ನಿಮ್ಮ ಬಿಜೆಪಿ ಕಾರ್ಯಕರ್ತರು ಮೊದಲು ಅದನ್ನ ತಿರಸ್ಕಾರ ಮಾಡ್ಲಿ. ನೀವು ಪಂಚಾಯತ್ಗೆ ಅರ್ಜಿ ಕೊಡಿ, ನೀವು ತಾಲೂಕ್ ಪಂಚಾಯತ್ ತಹಶೀಲ್ದಾರ್ಗೆ ಅರ್ಜಿ ಕೊಡಿ. ನಾವು ಬಿಜೆಪಿ ಕಾರ್ಯಕರ್ತರು, ನಾವು ಬಿಜೆಪಿಯಿಂದ ಆಯ್ಕೆಯಾದ ಸದಸ್ಯರು, ನಾವು ಗ್ಯಾರಂಟಿ ಯೋಜನೆಯನ್ನು ಒಪ್ಪುವುದಿಲ್ಲ, ಇದರಿಂದ ನಾಡಿಗೆ ದೇಶಕ್ಕೆ ತೊಂದರೆ ಇದೆ, ಜನರು ಇದರಿಂದ ಸೋಮಾರಿಗಳಾಗ್ತಾರೆ ಅಂತ ನಿಮ್ಗೆ ಅನಿಸಿದ್ರೆ, ನೀವು ಸೋಮಾರಿಗಳಾದ್ರೆ, ನೀವು ಮೂರ್ಖರಾದ್ರೆ, ನೀವು ತಾಲೂಕ್ ಪಂಚಾಯತಿಲಿ ಗ್ರಾಮೀಣ ಸಮಿತಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ನಿಮ್ಮ ಪಂಚಾಯತ್ ಬಾಗಿಲಿಗೆ ಬಂದಿದ್ದಾರೆ, ನೀವು ಅವರಿಗೆ ಮನವಿಯನ್ನ ಇಲ್ಲೇ ಸ್ಥಳದಲ್ಲಿ ಕೊಡಬೇಕು. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ನೀವು ಈ ಊರಿಗೆ ಗ್ಯಾರಂಟಿ ಯೋಜನೆ ಅನುಷ್ಠಾನವನ್ನು ಮಾಡ್ಲಿಕ್ಕೆ ಬಿಡುವುದಿಲ್ಲ ಅನ್ನೋ ಮಾತು ಬೇರೆ ವಿಚಾರ. ನಿಮ್ಮ ಮನೆಯವರು ಪಡೆದುಕೊಳ್ಳುವ ಯೋಜನೆಯನ್ನ ಮೊದಲು ಬರೆದುಕೊಡಿ. ಇಲ್ಲಿ ಅಧ್ಯಕ್ಷರನ್ನೇ ನಾವು ಕರ್ಕೊಂಡು ಬಂದಿದ್ದೇವೆ. 15 ಜನ ಗ್ಯಾರಂಟಿ ಯೋಜನೆ ಸಮಿತಿಯವರು, ಸದಸ್ಯರು, ಮಹಿಳೆಯರು ಸೇರಿ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ನಿಮ್ಗೆ ಮಾನ ಮರ್ಯಾದೆ ಇದೆ, ನಿಮ್ಗೆ ತಾಕತ್ತಿದ್ರೆ ನೀವು ಇಲ್ಲಿ ಬರೆದುಕೊಡಿ, ಗ್ಯಾರಂಟಿ ಯೋಜನೆಯನ್ನ ನಾವು ತಗೊಳ್ಳೋದಿಲ್ಲ ಅಂತ ಬರೆದುಕೊಡಿ. ನಿಮ್ಮ ಶಾಸಕರಿಗೆ ನೀವು ಮನವಿ ಮಾಡ್ಕೊಳ್ಳಿ. ನಮ್ಮ ಯಾರು ಬಿಜೆಪಿಯ ಸದಸ್ಯರಿದ್ದಾರೆ, ಯಾರು ಬಿಜೆಪಿಯ ಕಾರ್ಯಕರ್ತರಿದ್ದಾರೆ, ಯಾರು ಬಿಜೆಪಿಯ ನಾಯಕರಿದ್ದಾರೆ, ಯಾರು ಬಿಜೆಪಿಯಿಂದ ಪಂಚಾಯತ್ಗೆ ಆಯ್ಕೆಯಾಗಿದ್ದಾರೆ, ನೀವು ಮೊದಲು ಬರೆದುಕೊಡಿ, ನಾವು ಗ್ಯಾರಂಟಿ ಯೋಜನೆಯ ಸವಲತ್ತನ್ನು ಪಡೆಯುವುದಿಲ್ಲ ಅಂತ. ನಿಮ್ಗೆ ತಾಕತ್ತಿದೆಯಾ? ಮತ್ತೆ ಯಾರ ಮೇಲೆ ನೀವು ದೌರ್ಜನ್ಯ ಮಾಡಿ ಹೋಗುದು? ಒಬ್ಬ ಬಡವರು ತನ್ನ ಹೊಟ್ಟೆಯ ಹಸಿವಿಗಾಗಿ ಅಕ್ಕಿಯನ್ನು ರೇಷನ್ ಕಾರ್ಡ್ ಮೂಲಕ, ಅನ್ನಭಾಗ್ಯದ ಮೂಲಕ ಪಡ್ಕೊಂಡ್ರೆ ನಿಮ್ಗೆ ಯಾಕೆ ಹೊಟ್ಟೆ ಉರಿ? ಒಬ್ಬ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಕಷ್ಟಪಡುವ ವ್ಯಕ್ತಿ ಈ ಯೋಜನೆ ಮೂಲಕ, ಗೃಹ ಜ್ಯೋತಿಯ ಯೋಜನೆ ಮೂಲಕ ಆ ವಿದ್ಯುತ್ ಬಿಲ್ ಕಟ್ಟುವ ಒಂದು ಸಮಸ್ಯೆಯಿಂದ ಮುಕ್ತರಾದ್ರೆ ನಿಮ್ಗೆ ಯಾಕೆ ಹೊಟ್ಟೆ ಉರಿ? ಒಬ್ಬ ಬಡ ವಿದ್ಯಾರ್ಥಿ 75 ಲಕ್ಷ ರೂಪಾಯಿ karkala ವಿದ್ಯಾ ಯೋಜನೆ ಮೂಲಕ ಹಣವನ್ನು ಪಡೆದ್ರೆ ನಿಮ್ಗೆ ಯಾಕೆ ಹೊಟ್ಟೆ ಉರಿ? ಮಹಿಳೆಯರು ಉಚಿತ ಬಸ್ಸಿನ ಮೂಲಕ ಇವತ್ತು ಧಾರ್ಮಿಕ ಕ್ಷೇತ್ರಗಳಿಗೆ, ಪ್ರವಾಸೋದ್ಯಮಗಳಿಗೆ ಎಲ್ಲ ಹೋದ್ರೆ ನಿಮ್ಗೆ ಯಾಕೆ ಹೊಟ್ಟೆ ಉರಿ? ಗೃಹಲಕ್ಷ್ಮಿಯ ಮೂಲಕ 2,000 ರೂಪಾಯಿಯನ್ನ ಮಹಿಳೆಯರು, 30,000 ಮಹಿಳೆಯರು ಅದು ಪಡೆದುಕೊಂಡು ಅದು ಮನೆಯ ಮಕ್ಕಳಿಗೆ ತನ್ನ ವಿದ್ಯಾಭ್ಯಾಸಕ್ಕೆ ಹೋಗಿ ಮನೆಗೆ ಏನಾದರೂ ವಸ್ತುವನ್ನು ಖರೀದಿಕೊಳ್ಳಿಕ್ಕೆ ಅದರ ಉಪಯೋಗ ಪಡೆದುಕೊಂಡ್ರೆ ನಿಮ್ಗೆ ಯಾಕೆ ಹೊಟ್ಟೆ ಉರಿ? ಯಾರು ನಿಮ್ಮ ಅಪ್ಪನ ಮನೆಯ ಗಂಟಿಂದ ಕೊಟ್ಟಿದೆಯಾ? ಇದು ಸರ್ಕಾರ ಕಟ್ಟಿದ ತೆರಿಗೆ ಹಣದಿಂದ ನಾವು ಕೊಟ್ಟಿರುವಂತದ್ದು. ಸಿದ್ದರಾಮಯ್ಯರ ಸರ್ಕಾರ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಡ ಜನರಿಗೆ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟ ಮಾತನ್ನ ನಾವು ಉಳಿಸಿಕೊಂಡಿದ್ದೇವೆ. ನಿಮಗೆ ತೆಗೆದುಕೊಳ್ಳಿಕ್ಕಿದ್ರೆ ಮೊದಲು ನೀವು ತೆಗೆದುಕೊಳ್ಳಿ, ಆದ್ರೆ ಪಾಪದ ಜನರು ಏನು ಯೋಜನೆಯನ್ನ ತಗೊಳ್ತಾರೆ ಅದನ್ನು ನಾನು ಅನುಷ್ಠಾನ ಮಾಡಲಿಕ್ಕೆ ಬಿಡುದಿಲ್ಲ ಅನ್ನುವಂತ ತಪ್ಪು ಮಾತ್ರ ಅಲ್ಲ, ಆ ಪಾಪದ ಕೆಲಸಕ್ಕೆ ನೀವು ಕೈ ಹಾಕಬೇಡಿ, ನಿಮ್ಗೆ ಅದು ಸಾಧ್ಯವೇ ಇಲ್ಲ. ನೀವು ಸಾಧಿಸಿ, ನೀವು ಮನವಿ ಮಾಡ್ಕೊಳ್ಳಿ, ನಮ್ಮ ಬಿಜೆಪಿ ಸರ್ಕಾರ, ನಮ್ಮ ಬಿಜೆಪಿ ಕಾರ್ಯಕರ್ತರು ಈ ಯೋಜನೆಯನ್ನು ಪಡೆದುಕೊಳ್ಳ ಹೇಳಿ. ನೀವು ಸೋಮಾರಿಗಳಾಗಿರ್ಲಿಕ್ಕೆ ಸಾಕು. ನೀವು ಹೇಳ್ತೀರಿ ಮಹಿಳೆಯರು 2,02,000 ರೂಪಾಯಿಯನ್ನು ಪಡೆದ ಮಹಿಳೆಯರು ಸೋಮಾರಿಗಳಾಗ್ತಾರಾ? ವಿದ್ಯಾ ಯೋಜನೆ ಮೂಲಕ, ವಿದ್ಯಾಸಿರಿಯ ಮೂಲಕ ಸ್ಕಾಲರ್ಶಿಪ್ ಅನ್ನು ಪಡೆದ ಮಕ್ಕಳು ಸೋಮಾರಿ ಆಗಿದ್ದಾರಾ? ರೇಷನ್ ಕಾರ್ಡ್ ಮೂಲಕ ಅಕ್ಕಿಯನ್ನು ಊಟ ಮಾಡಿದ ಸಾರ್ವಜನಿಕರು ಸೋಮಾರಿಗಳಾಗಿದ್ದಾರಾ? ಬಸ್ಸಿನಲ್ಲಿ ದೇವಸ್ಥಾನಗಳಿಗೆ ಹೋಗಿರುವ ಮಹಿಳೆಯರು ಸೋಮಾರಿಗಳಾಗಿದ್ದಾರಾ? ಸೋಮಾರಿಗಳಾಗಿರೋದು ಅವರಲ್ಲ, ಸೋಮಾರಿಗಳಾಗಿರೋದು ಬಿಜೆಪಿ ಕಾರ್ಯಕರ್ತರಾದ ನೀವು ಸೋಮಾರಿಗಳಾಗಿದ್ದೀರಿ. ನಿಮ್ಮ ಶಾಸಕರ ಭ್ರಷ್ಟಾಚಾರದ ಹಣದಲ್ಲಿ ನೀವು ಪಾಲು ಪಡೆದುಕೊಂಡು ನೀವು ಸೋಮಾರಿಗಳಾಗಿದ್ದೀರಿ. ಊರಿನಲ್ಲಿ ಬರುವ ಎಲ್ಲ ಅನುದಾನಗಳನ್ನ ನೀವು ಕೆಲಸ ಮಾಡಿಕೊಂಡು ಅದರಲ್ಲಿ ಕಮಿಷನ್ ಹಣವನ್ನು ತಿಂದು ನೀವು ಸೋಮಾರಿಗಳಾಗಿದ್ದೀರಿ. ಇವತ್ತು ಬಡ ಜನರಿಗೆ ಹೊಟ್ಟೆಗೆ ಹೊಡೆಯುವಂತ ಕೆಲಸವನ್ನ ನೀವು ಮಾಡ್ತಿದ್ದೀರಿ. ಇದನ್ನ ನಾವು ಸಹಿಸುವುದಿಲ್ಲ. ನಿಮಗೆ ಇದು ಕೊನೆಯ ಎಚ್ಚರ. ಅವ ಪಂಚಾಯತ್ ಸದಸ್ಯನೇ ಆಗ್ಲಿ, ಪಂಚಾಯತ್ ಅಧ್ಯಕ್ಷನೇ ಆಗ್ಲಿ, ಯಾವನೇ ಯಾರೇ ಆಗಿರ್ಲಿ, ಇವತ್ತು ನಿಮ್ಮ ಪಂಚಾಯತ್ ಬಾಗಿಲಿಗೆ ಬಂದಿದ್ದೇವೆ, ಮುಂದೊಂದು ದಿವಸ ನಿಮ್ಮ ಮನೆ ಬಾಗಿಲಿಗೆ ಬರ್ತೇವೆ, ಎಚ್ಚರ ಇರ್ಲಿ. ಗ್ಯಾರಂಟಿ ಯೋಜನೆಯನ್ನ ಯಾರು ನೀವು ಕೆಟ್ಟದಾಗಿ ಮಾತಾಡ್ತೀರೋ, ಯಾರು ಅದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಬಿಡುದಿಲ್ಲ ಅನ್ನುವಂತ ಉದ್ದಟದ ಮಾತನ್ನು ಮಾತಾಡ್ತೀರೋ, ನಾವು ಗ್ಯಾರಂಟಿ ಯೋಜನೆ ಸಮಿತಿಯ ಸದಸ್ಯರು, karkala ಕಾಂಗ್ರೆಸ್ನ ಸದಸ್ಯರು ನಿಮ್ಮ ಮನೆ ಬಾಗಿಲಿಗೆ ಬರ್ತೇವೆ, ಎಚ್ಚರ ಇರಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಬಿಜೆಪಿ ಪಂಚಾಯತ್ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ. ತಾವು ಪಂಚಾಯತ್ನ ಮುಂದೆ ಪ್ರತಿಭಟನೆ ಮಾಡಿದ್ರಿ, 997 911 ಸಮಸ್ಯೆ ಹೇಳಿದ್ರಿ. ಯಾರು ಆ 997 ಸಮಸ್ಯೆಗೆ ಕಾರಣಕರ್ತರು? ಯಾರು 911 ಸಮಸ್ಯೆಗೆ ಕಾರಣಕರ್ತರು? ಬಿಜೆಪಿ ಸರ್ಕಾರ. ಅಂದು karkala ಶಾಸಕ ಸುನಿಲ್ ಕುಮಾರ್ ಹೇಳಿದ್ರು, 3 ತಿಂಗಳೊಳಗೆ ಈ ಸಮಸ್ಯೆಯನ್ನು ನಾನು ಪರಿಹಾರ ಮಾಡ್ತೇನೆ ಅಂತ ಮಾತು ಕೊಟ್ಟರು. ಅವರು ಸಚಿವರಾಗಿ, ಅವರ ಸಚಿವರ ಅವಧಿ ಮುಗ್ದು ಇವತ್ತಿಗೆ 3 ವರ್ಷ 4 ವರ್ಷ ಆಯ್ತು, ಯಾಕೆ ಸಮಸ್ಯೆ ಪರಿಹಾರ ಆಗ್ಲಿಲ್ಲ? ಅಕ್ರಮ ಸಕ್ರಮದಲ್ಲಿ ಮನೆ ಕೊಡ್ಲಿಲ್ಲ ಅಂತ ಹೇಳ್ತೀರಿ. ಅಕ್ರಮ ಸಕ್ರಮದಲ್ಲಿ ಮನೆಗಳನ್ನ ರದ್ದು ಮಾಡುವ ಜಿಲ್ಲಾಧಿಕಾರಿಗೆ ಅಧಿಕಾರ ಕೊಟ್ಟವರು ಯಾರು? ಬಿಜೆಪಿ ಸರ್ಕಾರ 2020ರಲ್ಲಿ ಅನ್ನುವಂತ ಮಾತನ್ನ ತಾವು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಆನಂತರ ವಿದ್ಯುತ್ ಬೆಲೆ ಏರಿಕೆ, ಯಾರು ವಿದ್ಯುತ್ ಬೆಲೆ ಏರಿಕೆ ಪಿತಾಮಹ ಯಾರು? ಸ್ವತಃ ಇಂಧನ ಸಚಿವರಾಗಿರುವ karkala ಶಾಸಕರೇ ವಿದ್ಯುತ್ ಬೆಲೆಯ ಪಿತಾಮಹ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂದು ಕಾಂಗ್ರೆಸ್ ಸರ್ಕಾರ ಇರುವಾಗ ವಿದ್ಯುತ್ ಬೆಲೆ, ಈಗ ಬಿಜೆಪಿ ಆನಂತರ ಬಿಜೆಪಿ ಸರ್ಕಾರ ಬಂದಿರುವಾಗ ಆಗಿರುವ ವಿದ್ಯುತ್ ಬೆಲೆ 3 ಪಟ್ಟು ಜಾಸ್ತಿ ಮಾಡಿದ ಸಾಧನೆ ಇದ್ರೆ ಅದು karkala ಶಾಸಕರಾಗಿರುವ ಅಂದು ಇಂಧನ ಸಚಿವರಾಗಿರುವ ಸುನಿಲ್ ಕುಮಾರ್ ಅವರಿಗೆ ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಕಾಂಗ್ರೆಸ್ ಯಾವತ್ತು ಬಡವರ ಪರವಾದ ಕೆಲಸಗಳನ್ನು ಮಾಡೋದು. ಕಾಂಗ್ರೆಸ್ ಯಾವುದೇ ಯೋಜನೆ ಆಗಲಿ, ಅಂದು ನೆಹರೂವಿನಿಂದ ಹಿಡಿದು ಮೊನ್ನೆವರೆಗೆ ಮನಮೋಹನ್ ಸಿಂಗ್ ಅವರೇ ಇರಲಿ, ಅವರು ಮಾಡಿರುವಂತದ್ದು ಪ್ರತಿಯೊಂದು ಕೂಡ ಜನರ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಅನ್ನುವಂಥದ್ದನ್ನ ತಾವು ಬಿಜೆಪಿ ಸದಸ್ಯರು ಮರಿಬಾರದು. ಸರ್ಕಾರ ಯೋಜನೆ ಕೊಟ್ಟಾಗ ಅದನ್ನು ಅತ್ಯ ಪ್ರೀತಿಯಿಂದ, ಗೌರವದಿಂದ ಸ್ವೀಕರಿಸುವುದು ಒಬ್ಬ ಭಾರತೀಯ ಪ್ರಜೆಯ ಕರ್ತವ್ಯ ಆಗ್ತದೆ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ತಮ್ಮ ಉದ್ದಟತನಕ್ಕೆ ಉತ್ತರ ಕೊಡ್ಲಿಕ್ಕೆ ನಾವು ಸಾಂಕೇತಿಕವಾಗಿ ಬಂದಿದ್ದೀರಿ. ಯಾವುದೇ ಮಳೆ, ಯಾವುದೇ ಗುಡುಗು, ಯಾವುದೇ ಸಿಡಿಲು ನಮ್ಮ ಈ ಪ್ರತಿರೋಧವನ್ನು ತಡಿಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಬಿಜೆಪಿಯ ನಾಯಕ, ಯಾವುದೇ ಬಿಜೆಪಿಯ ಸದಸ್ಯ, ಯಾವುದೇ ಬಿಜೆಪಿಯ ಲೀಡರ್ ಆಗಲಿ ನಮ್ಮ ಈ ಪ್ರತಿರೋಧವನ್ನ ತಡಿಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಗ್ಯಾರಂಟಿ ಯೋಜನೆ ವಿರುದ್ಧ ನೀವು ಯಾವಾಗೆಲ್ಲ ಮಾತಾಡ್ತೀರಾ, ನಿಮ್ಮನ್ನ ಅತ್ಯಂತ ಕಠಿಣವಾಗಿ ನಾವು ವಿರೋಧಿಸ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ಈ ವಿರೋಧ ನಿರಂತರವಾಗಿರಬೇಕು. ಯಾವುದೇ ಒಬ್ಬ ವ್ಯಕ್ತಿಗೆ ಬೋಳ ಗ್ರಾಮದಲ್ಲಿ ಗ್ಯಾರಂಟಿ ಯೋಜನೆ ಸಿಗ್ಲಿಕ್ಕೆ ತೊಂದರೆ ಆಗ್ತದ, ನೀವೆಲ್ಲರೂ ಅವರ ಪರವಾಗಿ ನಿಂತು ಅವರಿಗೆ ಯೋಜನೆಯನ್ನು ಮುಟ್ಟಿಸುವ ಕೆಲಸಗಳನ್ನ ನೀವು ಮಾಡಬೇಕು. ಯಾವಾಗೆಲ್ಲ ಗ್ಯಾರಂಟಿಗೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತೇವರೋ ಆ ಸ್ಥಳದಲ್ಲೇ ಪ್ರತಿರೋಧವನ್ನು ವ್ಯಕ್ತಪಡಿಸುವಂತ ಕೆಲಸಗಳನ್ನ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾರೆ, ಇನ್ನು ಮುಂದೆಯೂ ಮಾಡ್ತಾರೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಭಾಗವಹಿಸಿರುವ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ, ವಿಶೇಷವಾಗಿ ಈ ಪ್ರತಿಭಟನೆ ಆಯೋಜನೆ ಮಾಡಿರುವ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ಧನ್ಯವಾದಗಳು.